ಬದುಕಿನ ಮೂಲ ಜಾನಪದದಲ್ಲಿ ಅಡಗಿದೆ, ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿಕೆ. ಹೌದು, ಪೂರ್ವಜರ ಕಾಲದಿಂದಲೂ ಜನಪದ ನಮ್ಮ ಬದುಕಿನ ಮೂಲ ಕೊಂಡಿಯಾಗಿದೆ. ಮುಂದಿನ ಪೀಳಿಗೆಗೆ ಜನಪದ ಉಳಿಬೇಕಾದ್ರೆ ಅವರಲ್ಲಿ ಜನಪದ ಪ್ರಜ್ಞೆ ಮೂಡಿಸಬೇಕಾಗಿರುವುದು ಅವಶ್ಯವಿದೆ ಎಂದು ಶಾಸಕ ದೊಡ್ಡನಗೌಡ ಪಾಟೀಲ್ ಅಭಿಪ್ರಾಯವನ್ನ ಪಟ್ಟರು. ಅವರು ಕುಷ್ಟಗಿ ಪಟ್ಟಣದ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದ ಜೀಶಾನ್ ಪ್ರಕಾಶನ ವತಿಯಿಂದ ಜಾನಪದ ಕಲಾವಿದ ಜೀವನ್ ಸಾಬ್ ಬಿನ್ನಾಳ್ ಅವರು ರಚಿಸಿದ ಜಾನಪದ ಮತ್ತು ಸಮಸ್ಥಿತಿ ಪ್ರಜ್ಞೆ ಕೃತಿಯ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಹಾಗೂ ಮುಂದಿನ ಪೀಳಿಗೆ ಉಳಿವು ಜಾನಪದದಲ್ಲಿ ಅಡಗಿದೆ. ಜಾನಪದ ಉಳಿಬೇಕಾದ್ರೆ ಎಲ್ಲರಲ್ಲೂ ಪ್ರಜ್ಞೆ ಮೂಡಬೇಕಾಗಿದೆ. ಇಂದಿನ ಮಕ್ಕಳಿಗೆ ಜಾನಪದದ ಅರಿವಿಲ್ಲ. ನಾವು ಮಕ್ಕಳಲ್ಲಿ ಜಾನಪದವನ್ನ ತುಂಬಬೇಕು. ಜಾನಪದ ನಮ್ಮೆಲ್ಲರ ಬದುಕಿನ ಮೂಲ. ಕಣ್ಮರೆಯಾಗ್ತಿರುವ ಕಲೆ ಜಾನಪದವನ್ನ ಪುಸ್ತಕದ ಮೂಲಕ ಕಟ್ಟಿಕೊಟ್ಟಿದ್ದಾರೆ ಎನ್ಬಹುದು. ನಮ್ಮ ನಾಡಿನ ಸಂಸ್ಕೃತಿ ಜಾನಪದದಲ್ಲಿದೆ. ಇಂತಹ ಕಾರ್ಯವನ್ನ ಬಿನ್ನಾಳ್ ಅವರು ಮಾಡಿದ್ದಾರೆ. ಜಾನಪದ ಶೈಲಿಯಲ್ಲಿ ಪುಸ್ತಕ ಬಿಡುಗಡೆ ಮಾಡಿದ್ದು ಬಹಳ ಸ್ವಾಗತಾರ್ಹ. ಜೀವನ್ ಸಾಬ್ ಬಿನ್ನಾಳ್ ಅವರು ಸ್ನೇಹಜೀವಿ ಜಾನಪದ ಕಲಾವಿದರು, ಬಹುಮುಖ ಪ್ರತಿಭೆ ಜೀವನ್ ಸಾಬ್ ಇವರು ಇನ್ನೂ ಹೆಚ್ಚು ಕೃತಿಗಳನ್ನ ಕೊಡುವ ಮೂಲಕ ಜಾನಪದ ಲೋಕವನ್ನ ಬೆಳೆಸಲಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೊಡ್ಡಿಹಾಳ್, ಮಾಜಿ ಶಾಸಕ ಕೆ ಶರಣಪ್ಪ, ನಾಗರಾಜ್ ಮಣ್ಣವರ್, ಶೇಖರಗೌಡ ಮಾಲಿ ಪಾಟೀಲ್, ಬಿಒ ಸುರೇಂದ್ರ ಕಾಂಬಳೆ ಸೇರಿದಂತೆ ಇನ್ನು ಇತರರು ಉಪಸ್ಥಿತರಿದ್ದರು. Pavadappa Chavadki, N K S T V four bureau report, Koppal.